ಶ್ರೀಮತಿ ಶಂಕರಮ್ಮ ಕೋಂ ನಾರಾಯಣ ಸ್ವಾಮಿ, ಡಿ ಕಾಳನಹಳ್ಳಿ, ತೊಂಬತ್ತೈದು ವರ್ಷದ ಇವರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ.
ಏಳನೆಯ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇಡೀ ತಾಲೂಕು ಆಡಳಿತ ಮತ್ತು ಕೃಷಿ ಇಲಾಖೆ ನನಗೆ ಅಭಿನಂದನೆ ಕಾರ್ಯಕ್ರಮದಲ್ಲಿ ನನಗೆ ಪ್ರಶಸ್ತಿ ಪತ್ರ ಕೊಟ್ಟಿದ್ದಾರೆ. ಅದಕ್ಕೆ ತಾಲೂಕು ಆಡಳಿತ ಮತ್ತು ಕೃಷಿ ಇಲಾಖೆಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಾನು ಮೂಲತಃ ನನ್ನ ಹೆಸರು ಧರ್ಮೇಂದ್ರ ಅಂತ, ಜೋಡಗಟ್ಟೆ ಹಿರೇಹಳ್ಳಿ, ದಂಡಿಗನಹಳ್ಳಿ ಹೋಬ್ಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ ವಾಸಿ. ನಾನು ಕೃಷಿ ಕಾರ್ಮಿಕನಾಗಿ ಕೆಲಸ ಮಾಡ್ಕೊಂಡು ನಾವು ಸ್ವಾಭಿಮಾನಿಯಾಗಿ ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋ ಒಂದು ಕಾರಣಕ್ಕೆ ನಮ್ಮದು ಎರಡು ಎಕರೆ ಜಮೀನಲ್ಲಿ ನಮ್ಮ ಅಪ್ಪಾರು ಮಾಡಿದಂಥ ಮೂಲತಃ ಜಮೀನಲ್ಲಿ ಎರಡು ಎಕರೆ ಜಮೀನಲ್ಲಿ ನಾನು ಹೈನುಗಾರಿಕೆ, ಸ್ವಲ್ಪ ಕೋಳಿ ಸಾಗಾಣಿಕೆ, ಮತ್ತು ಕೃಷೀಲಿ ಸ್ವಲ್ಪ ರಾಗಿ, ಜೋಳ ನಮ್ಗೆ ಎಷ್ಟು ಬೇಕು ಅಷ್ಟು ಬೆಳ್ಕೊಂಡು ಮಾಡ್ತಾಯಿದ್ವಿ. ಹಾಗಾಗಿ ಈಗ ಸ್ವಲ್ಪ ಏನು ಸಮಸ್ಯೆ ಅಂತ ಅಂದರೆ, ನಾವು ಏನೇ ಮಾಡಿದರೂ ಕೂಡ ಕೃಷಿ ಇಲಾಖೆ ಆಗಿರ್ಬೋದು, ಬೇರೆ ಇಲಾಖೆ ಆಗಿರ್ಬೋದು, ಕೆಲವು ಸೌಕರ್ಯಗಳು ಸಿಗ್ತಾಯಿಲ್ಲ. ಹಾಗಾಗಿ ನಾನು ಸುಮಾರು ಇಲಾಖೆಗಳ್ನ ಕೇಳ್ತೀನಿ, ಯಾವುದು ಬಂದಿಲ್ಲ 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 ಅಂತ ಹೇಳ್ತಾರೆ. ಅದು ಯಾವಾಗ ಬರುತ್ತೋ ಏನೋ ನಮಗೇನು ಗೊತ್ತಾಗಲ್ಲ. ಈಗ ವ್ಯವಸಾಯ ಮಾಡೋರಿಗೆ, ರೈತರಿಗೆ ಮನೆ ಹತ್ರ ಇರ್ತೀವಿ, ಯಾವಾಗಲೂ ಇಲಾಖೆಗಳ್ನ ನಾವು ಸಂಪರ್ಕ ಮಾಡೋಕೆ ಆಗಲ್ಲ. ಹಾಗಾಗಿ ಕೆಲವು ಕೃಷಿಗೆ ಸಂಬಂಧಪಟ್ಟಂಥ ಉಪಕರಣಗಳೆಲ್ಲನೂ ರೈತರಿಗೆ ಎಲ್ರಿಗೂ ಅನುಕೂಲ ಮಾಡಿಕೊಟ್ರೆ ಕೃಷಿನ ಅವಲಂಬಿಸ್ಕೊಂಡಿರೋಂಥ ಎಲ್ಲ ರೈತರು ಕೂಡ ಭಾಳ ಚೆನ್ನಾಗಿ ನೆಮ್ಮದಿಯಾಗಿ ಚೆನ್ನಾಗಿ ಬದುಕಾಟವನ್ನು ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ.
ಇಂಪ್ರೂವ್ಮೆಂಟ್ ಆಯಿತು, ಕೃಷಿನಲ್ಲಿ ಇಂಪ್ರೂವ್ಮೆಂಟ್ ಆಯಿತು.
ಈಗ ಕೃಷಿ ಕಂಡರೆ ಯಾಕೆ ಬೇಜಾರು ಅಂತ ಅಂದರೆ, ಕೃಷಿಗೆ ಹೆಚ್ಚಿನ ಸಹಕಾರ ಸರ್ಕಾರಗಳು ಮಾಡಬೇಕು. ಸರ್ಕಾರಗಳು ಮಾಡ್ದಲೇ ಹೋದರೆ ಕೃಷಿ ಮಾಡೋಕ್ಕಾಗಲ್ಲ, ಕೃಷಿ ಮಾಡೋಕ್ಕಾಗಲ್ಲ. ಕೃಷೀಲಿ ಅದಕ್ಕೆ ಆದಂಥ ನಿಗದಿತ ಆದಂಥ ಬೆಲೆ ಇಲ್ಲ. ಅದು ಅದರಿಂದ ಸ್ವಲ್ಪ ಸ ಭಾಳ ತುಂಬ ಕಷ್ಟ ಐತೆ. ಅದರಲ್ಲಿ ಮೂಲಭೂತವಾಗಿ ಕೃಷಿಗೆ ಬೇಕಾಗಿರೋದು ಏನಪ್ಪ ಅಂತ ಅಂದರೆ ಕರೆಂಟಿನ ಸಮಸ್ಯೆ. ಕರೆಂಟು, ನೀರು ಇವೆರಡು ಕೊಟ್ಟರೆ ಜನ ಏನೂ ಕೇಳಲ್ಲ. ಅಷ್ಟು ನೀಟಾಗಿ ಭಾಳ ತುಂಬ ಸುಭಿಕ್ಷವಾಗಿ ಸ್ವಾಭಿಮಾನವಾಗಿ ಸ್ವಾವಲಂಬಿಗಳಾಗಿ ಬದುಕನ್ನು ಅವ್ರ ಬದುಕನ್ನ ಅವ್ರು ಕಟ್ಕೋತಾರೆ ಅಂತ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಕೃಷಿನ ಕಟ್ಕೋಬೋದು.